ಎಲ್ರಿಗೂ ನಮಸ್ಕಾರ. ಸನಾತನವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಕಪ್ಪು ಬಣ್ಣ ಅಶುಭ ಎಂದು ಬಹುತೇಕರು ತಪ್ಪು ತಿಳಿದಿದ್ದಾರೆ. ಆದರೆ ಶನಿಯ ಬಣ್ಣ ಕೂಡ ಕಪ್ಪು ಎಂಬುದನ್ನು ನಾವು ಮರಿಬಾರದು. ನಿಜವಾಗಿಯೂ ಕಪ್ಪು ಬಣ್ಣ ಅಶುಭವೇ? ಹಾಗೆ ಕೈ ಕಾಲಿಗೆ ಕಪ್ಪು ದಾರವನ್ನು ಧರಿಸೋದೇಕೆ ಮತ್ತು ಮಂಗಳಸೂತ್ರದಲ್ಲಿ ಕಪ್ಪು ಮಣಿಗಳನ್ನು ಏಕೆ ಪೋಣಿಸಲಾಗುತ್ತೆ? ಹಾಗೆ ಯಾರು ಕಪ್ಪು ಬಣ್ಣವನ್ನು ಧರಿಸಬಾರ್ದು? ಎಲ್ಲದರ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಹಾಗಾಗಿ ತಪ್ಪದೆ ಪೂರ್ತಿ ವಿಡಿಯೋ ನೋಡಿ. ಸನಾತನ ಧರ್ಮದಲ್ಲಿ ಬಣ್ಣಗಳು ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸುತ್ತದೆ. ಪ್ರತಿಯೊಂದು ಬಣ್ಣಕ್ಕೂ ತನ್ನದೇ ಆದ ವಿಶೇಷ ಮಹತ್ವವಿದೆ. ಆದರೆ ಕಪ್ಪು ಬಣ್ಣವನ್ನು ಅಶುಭದ ಸಂಕೇತ ಎಂದು ಪರಿಗಣಿಸಲಾಗುತ್ತೆ. ಇಷ್ಟಾದರೂ ಕೆಲವೊಂದು ಧಾರ್ಮಿಕ ಆಚರಣೆಗಳಲ್ಲಿ ಕಪ್ಪು ಬಣ್ಣವನ್ನು ಬಳಸಲಾಗುತ್ತದೆ. ಮಂಗಳಸೂತ್ರದಲ್ಲಿ ಕೂಡ ಕೆಂಪು ಹವಳದೊಂದಿಗೆ ಕಪ್ಪು ಮಣಿಯನ್ನು ಪೋಣಿಸಲಾಗುತ್ತದೆ. ಶುಭ ಸಮಾರಂಭಗಳು, ಹಬ್ಬಗಳು, ಮದುವೆಗಳು ಮತ್ತು ಪೂಜೆಗಳಂತಹ ಧಾರ್ಮಿಕ ಸಮಾರಂಭಗಳಿಗೆ ಕಪ್ಪು ಬಟ್ಟೆಗಳನ್ನು ಧರಿಸೋದು ಅಶುಭವೆಂದು ಪರಿಗಣಿಸಲಾಗಿದೆ. ಆದರೆ ಅಚ್ಚರಿಯ ವಿಷಯ ಏನು ಅಂದರೆ, ಮದುವೆಯಲ್ಲಿ ವಧು ಧರಿಸುವ ಮಂಗಳಸೂತ್ರದಲ್ಲಿ ಕಪ್ಪು ಮಣಿಗಳು ಕಡ್ಡಾಯವಾಗಿ ಇರಲೇಬೇಕು. ಅದಷ್ಟೇ ಅಲ್ಲದೆ ವಧುವಿಗೆ ಕಪ್ಪು ಬಳೆಗಳನ್ನು ಧರಿಸೋದು ಕೂಡ ಕೆಲವೊಂದಿಷ್ಟು ಪಂಗಡಗಳಲ್ಲಿ ಶಾಸ್ತ್ರವೂ ಕೂಡ ಆಗಿದೆ. ಮೊದಲಿಗೆ ನಾವು ಮಂಗಳಸೂತ್ರದಲ್ಲಿ ಕಪ್ಪು ಮಣಿಗಳನ್ನು ಏಕೆ ಬಳಸ್ತಾರೆ ಎಂಬುದನ್ನು ತಿಳ್ಕೊಳ್ಳೋಣ ಬನ್ನಿ. ಮಂಗಳಸೂತ್ರದಲ್ಲಿ ಕಪ್ಪು ಮಣಿಗಳು ಏಕೆ ಇರುತ್ತವೆ ಎಂಬುದು ಅನೇಕ ಜನರಿಗೆ ಗೊತ್ತಿಲ್ಲ. ಪ್ರತಿಯೊಂದು ಮದುವೆಯಾದಂತಹ ಮಹಿಳೆ ಮಂಗಳಸೂತ್ರದ ಜೊತೆಗೆ ಕಪ್ಪು ಮಣಿಗಳನ್ನು ಧರಿಸೇ ಇರ್ತಾರೆ. ಹಿಂದೂ ಧರ್ಮದ ಪ್ರಕಾರ ದೇವರುಗಳು ಸ್ವತಃ ಕಪ್ಪು ಬಣ್ಣವನ್ನು ಸರ್ವೋಚ್ಚ ಬಣ್ಣ ಎಂದು ಕರೆಯುತ್ತಾರೆ. ಇದನ್ನು ಸಂಪತ್ತಿನ ಸಂಕೇತವೆಂದು ಪರಿಗಣಿಸಲಾಗುತ್ತೆ. ದಾಂಪತ್ಯ ಜೀವನಕ್ಕೆ ಯಾರ ಕೆಟ್ಟ ದೃಷ್ಟಿಯೂ ಬೀಳಬಾರದು ಎಂದು ಕಪ್ಪು ಮಣಿಗಳನ್ನು ಧರಿಸಲಾಗುತ್ತೆ. ಪತಿ ಪತ್ನಿಯರ ಒಂದು ಸಂಬಂಧವು 7 ಜನ್ಮಗಳವರೆಗೆ ಇರುತ್ತದೆ ಎಂಬುದು ಇದರ ಹಿಂದಿನ ಒಂದು ಕಾರಣ ಆಗಿದೆ. ದಂಪತಿಗಳ ಮೇಲೆ ಯಾವುದೇ ದುಷ್ಟ ಕಣ್ಣು ಅಥವಾ ಶತ್ರುಗಳ ಕಣ್ಣುಗಳನ್ನು ತಪ್ಪಿಸಲು ಕಪ್ಪು ಮಣಿಗಳನ್ನು ಮಂಗಳಸೂತ್ರದಲ್ಲಿ ಪೋಣಿಸಲಾಗುತ್ತೆ. ಇವುಗಳನ್ನು ಧರಿಸುವುದು ಒಂದು ಆಶೀರ್ವಾದ, ಹಾಗೆ ರಕ್ಷಣೆ ಮತ್ತು ದೀರ್ಘಾಯುಷ್ಯದ ಒಂದು ಪತಿಯ ಅಂದರೆ ಪತಿಯ ದೀರ್ಘಾಯುಷ್ಯದ ಸಂಕೇತವೂ ಕೂಡ ಆಗಿದೆ. ಹಾಗಾಗಿ ವಿವಾಹಿತ ಮಹಿಳೆಯರು ಮಂಗಳಸೂತ್ರವನ್ನು ತಪ್ಪದೆ ಧಾರಣೆ ಮಾಡಬೇಕು. ಯಾವಾಗಂದರೆ ಯಾವಾಗ, ಹಾಗೆ ಹೇಗೆಂದರೆ ಹಾಗೆ ಬಿಚ್ಚಿಡೋದಾಗಲಿ ಅಥವಾ ಒಂದು ಅದನ್ನು ಕಳೆದಿಟ್ಟು ಓಡಾಡುವುದಾಗಲಿ ಈ ರೀತಿ ಒಂದು ತಪ್ಪುಗಳನ್ನು ಮಾಡಬಾರ್ದು. ಕಪ್ಪು ಮಣಿ ಮಾತ್ರ ಅಲ್ಲ, ಮಕ್ಕಳಿಗೆ ಹಣೆ ಮೇಲೆ ಇಡುವಂತಹ ಕಪ್ಪು ಕೂಡ ಬಹಳ ಒಂದು ಒಳ್ಳೆಯದು. ಯಾರ ದೃಷ್ಟಿನೂ ಬೀಳದಿರಲಿ ಅನ್ನೋದೇ ಇದರ ಒಂದು ಕಾರಣ ಆಗಿದೆ. ಹಾಗೆ ಕಪ್ಪು ಬಣ್ಣವು ನಕಾರಾತ್ಮಕ ಶಕ್ತಿಯನ್ನು ಹೀರ್ಕೊಳ್ಳುತ್ತೆ, ಸಮಸ್ಯೆಗಳು ಬಾರದಂತೆ ಇದು ತಡೆಯುತ್ತೆ. ಅದರಲ್ಲೂ ಮಕ್ಕಳಿಗೆ ದೃಷ್ಟಿದೋಷಗಳು ಕಾಡೋಲ್ಲ.
ಇನ್ನು ಈ ಬಣ್ಣವು ನಮ್ಮ ಒಂದು ಸ್ಥಿತಿ ಅಥವಾ ನಮ್ಮ ಶಕ್ತಿಯನ್ನು ಒಂದು ತೋರಿಸುತ್ತೆ. ಕಪ್ಪು ಬಣ್ಣ ಶನಿದೇವರಿಗೆ ಬಹಳ ಒಂದು ಪ್ರಿಯವಾದಂಥ ಬಣ್ಣ. ಹಾಗೆ ಶನಿಯನ್ನು ನ್ಯಾಯದೇವರು ಹಾಗೆ ಕರ್ಮದ ಒಂದು ಅಧಿಪತಿ ಅಂತಲೇ ಹೇಳ್ತಾರೆ. ನ್ಯಾಯಾಧೀಶರು ಕೂಡ ಅದಕ್ಕಾಗಿ ಒಂದು ವಕೀಲರು ಕೂಡ ಒಂದು ಕಪ್ಪು ಒಂದು ಕೋಟನ್ನು ಕೂಡ, ಕಪ್ಪು ಬಣ್ಣದ ಕೋಟನ್ನು ಕೂಡ ಧರಿಸ್ತಾರೆ. ಕಪ್ಪು ಬಣ್ಣ ಅಶುಭನ ಅಂದರೆ ಖಂಡಿತವಾಗ್ಲೂ ಇಲ್ಲ. ಹಾಗೆ ಈ ಕಪ್ಪು ಬಣ್ಣದಿಂದ ಎಷ್ಟೆಲ್ಲ ಪ್ರಯೋಜನ ಇದೆ ಎಂಬುದನ್ನು ಈಗ ತಿಳಿಯೋಣ ಬನ್ನಿ. ದುರ್ಗಾದೇವಿಯ ಏಳನೇ ರೂಪವಾದ ಮಹಾಕಾಳಿಯು ಕೂಡ ಕಪ್ಪು ಬಣ್ಣದವಳು, ಅತ್ಯಂತ ಶಕ್ತಿಶಾಲಿ. ಅವಳ ಒಂದು ಕೋಪವನ್ನು ಶಮನಗೊಳಿಸೋಕೆ ಶಿವನೇ ಅವಳ ಪಾದಕ್ಕೆ ಬರಬೇಕಾಯಿತು ಎಂದು ಹೇಳಲಾಗುತ್ತೆ. ಹಾಗೆ ವಿಷ್ಣುವಿನ ಸಾಲಿಗ್ರಾಮ ರೂಪವೂ ಕೂಡ ಕಪ್ಪು ಬಣ್ಣದ್ದಾಗಿದೆ. ಇವುಗಳನ್ನು ಮನೆಯಲ್ಲಿಟ್ಟರೆ ಮನೆಯಿಂದ ನಕಾರಾತ್ಮಕ ಶಕ್ತಿ ದೂರ ಆಗುತ್ತದೆ ಎಂಬುದು ಒಂದು ನಂಬಿಕೆ ಇದೆ. ಹಾಗೆ ಕಪ್ಪು ಬಣ್ಣವನ್ನು ಧರ್ಮಗ್ರಂಥಗಳಲ್ಲಿಯೂ ಕೂಡ ಉಲ್ಲೇಖಿಸಲಾಗಿದೆ. ಕಪ್ಪು ಬಣ್ಣದ ಹಸುಗಳನ್ನು ಪೂಜಿಸೋದು ಉತ್ತಮ ಎಂದು ಘೋಷಿಸಲಾಗಿದೆ. ಶನಿ ಮತ್ತು ಕೇತುವಿನ ಒಂದು ಕೆಟ್ಟ ಪರಿಣಾಮಗಳಾಗಿರ್ಬೋದು ಅಥವಾ ಶನಿ ದಶ ಅಥವಾ ಕೇತು ದಶೆ ನಮಗೇನಾದರೂ ನಡೀತಿದ್ದು ಅದರ ಒಂದು ಕೆಟ್ಟ ಪರಿಣಾಮಗಳು ನಾವು ಎದುರಿಸ್ತಿದ್ರೆ ನಾವು ಅಂತಹ ಸಮಯದಲ್ಲಿ ಒಂದು ಕಪ್ಪು ನಾಯಿಗೆ ಆಹಾರವನ್ನು ತಿನ್ನಿಸೋದ್ರಿಂದ ಅದರ ಒಂದು ಪರಿಣಾಮ ನಮಗೆ ಒಂದು ಕಡಿಮೆ ಆಗುತ್ತೆ. ಹಾಗೆ ಅದಲ್ಲದೆ ಜನರು ನಿತ್ಯ ಪೂಜಿಸುವ ಶಿವಲಿಂಗವೂ ಕೂಡ ಕಪ್ಪು ಬಣ್ಣದ್ದಾಗಿದೆ. ಹಾಗೆ ಕಾಲನಿಗೆ ಒಂದು ಅಧಿದೇವತೆ ಆದಂತಹ ಕಾಲಭೈರವ ಹಾಗೆ ಆತನ ಒಂದು ವಾಹನ ಶ್ವಾನ ಕೂಡ ಕಪ್ಪು ಬಣ್ಣದ್ದಾಗಿದೆ. ಅಷ್ಟೇ ಅಲ್ಲದೆ ಶಕುನಶಾಸ್ತ್ರದ ಪ್ರಕಾರ ಮನೆಗೆ ಕಪ್ಪು ಇರುವೆಗಳು ಬಂದರೆ ತುಂಬ ಮಂಗಳಕರವೆಂದು ಪರಿಗಣಿಸಲಾಗುತ್ತೆ. ಇದು ಮನೆಗೆ ಸಂಪತ್ತು ಮತ್ತು ಸಮೃದ್ಧಿಯನ್ನು ತರುತ್ತದೆ ಎಂದು ನಂಬಲಾಗಿದೆ. ಹಾಗೆ ಕಪ್ಪು ತುಂಬ ಶಕ್ತಿಶಾಲಿ. ದುಷ್ಟ ಕಣ್ಣುಗಳನ್ನು ತೊಡೆದು ಹಾಕಲು ಅನೇಕ ಜನರು ಶನಿ ದೇವಸ್ಥಾನ ಅಥವಾ ಒಂದು ಕಾಲಭೈರವ ದೇವಸ್ಥಾನದಿಂದ ತಮ್ಮ ಕೈ ಹಾಗೆ ಕಾಲುಗಳಿಗೆ ಮತ್ತು ಕುತ್ತಿಗೆಗೆ ಕಪ್ಪು ದಾರಗಳನ್ನು ತಂದು ಕಟ್ಟಿಕೊಳ್ತಾರೆ. ಇದರಿಂದ ದೃಷ್ಟಿದೋಷಗಳು ಕೂಡ ಪರಿಹಾರ ಆಗುತ್ತೆ. ಹಾಗೆ ವಾಸ್ತುಶಾಸ್ತ್ರದಲ್ಲಿ ಕಪ್ಪು ಬಣ್ಣವನ್ನು ಸಹ ಉಲ್ಲೇಖಿಸಲಾಗಿದೆ. ಕಪ್ಪು ಬಣ್ಣವು ಈ ನಕಾರಾತ್ಮಕ ಶಕ್ತಿ ಹಾಗೆ ದುಷ್ಟಶಕ್ತಿಗಳನ್ನು ಬೇಗ ಒಂದು ಹೀರಿಕೊಳ್ಳುವಂತಹ ಒಂದು ಗುಣ ಇರೋದ್ರಿಂದ ಈ ಕಪ್ಪು ಬಣ್ಣವನ್ನು ಶುಭ ಸಂದರ್ಭಗಳಲ್ಲಾಗಿರ್ಬೋದು ಅಥವಾ ಈ ಸೀಮಂತಗಳಲ್ಲಿ ಆಗಿರಬಹುದು ಅಥವಾ ಯಾವುದೇ ಒಂದು ಕಾರ್ಯಗಳಲ್ಲಿ ಆಗಿರ್ಬೋದು ಧಾರಣೆಯನ್ನು ಮಾಡಬಾರ್ದು ಅಂತ ಹೇಳ್ತಾರೆ. ಹಾಗೆ ಈ ಕಪ್ಪು ಬಣ್ಣವನ್ನು ಯಾರು ಒಂದು ಧಾರಣೆ ಮಾಡಬಾರ್ದು ಅಂತಂದರೆ ಅವರ ಯಾರ ಜಾತಕದಲ್ಲಿ ಶನಿಯು ಒಂದು ನೀಚ ಸ್ಥಾನದಲ್ಲಿದ್ದು ಅವರಿಗೆ ಒಂದು ಸಂಕಟಗಳನ್ನು ಅನುಭವಿಸ್ತಿರ್ತಾರೆ. ಹಾಗೆ ಒಂದು ಶನಿ ದಶ ಇರಬಹುದು, ಅಂಥವರು ಈ ಕಪ್ಪು ಬಣ್ಣವನ್ನು ಹೆಚ್ಚಾಗಿ ಬಳಸಬಾರ್ದು. ಹಾಗೆ ಸಂಖ್ಯಾಶಾಸ್ತ್ರದ ಪ್ರಕಾರ ನಿಮ್ಮ ಒಂದು ಜನ್ಮ ದಿನಾಂಕದಲ್ಲಿ ಒಂದು ಜನ್ಮ ದಿನಾಂಕದ ಸಂಖ್ಯೆ 8 ಒಂದು ನಂಬರ್ ಆಗಿರಬಹುದು. ಈ ಒಂದು ಸಂಖ್ಯೆ ಇದ್ದರೆ ಕಪ್ಪು ಬಣ್ಣವನ್ನು ನೀವು ತಪ್ಪಿಸಬೇಕು. ಹಾಗೆ ಯಾರಾದರೂ ನಿಧನರಾಗಿದ್ದರೆ ಅವರನ್ನು ನೋಡಲು ಹೋಗುವಾಗ ಕೂಡ ಕಪ್ಪು ಬಣ್ಣವನ್ನು ಧರಿಸಬಾರ್ದು. ಒಟ್ಟಾರೆಯಾಗಿ ಕಪ್ಪು ಬಣ್ಣ ಅಶುಭ ಅಲ್ಲ, ಆದರೆ ಅದು ಒಂದು ನಕಾರಾತ್ಮಕ ಶಕ್ತಿಯನ್ನು ಬೇಗ ಹೀರಿಕೊಳ್ಳುವ ಒಂದು ಗುಣ ಇರೋದ್ರಿಂದ ಕಪ್ಪು ಬಣ್ಣಗಳನ್ನು ಧಾರ್ಮಿಕ ಒಂದು ಕಾರ್ಯಕ್ರಮಗಳಲ್ಲಿ ಧಾರಣೆಯನ್ನು ಮಾಡಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಇದನ್ನು ನೆನಪಿಟ್ಕೊಂಡು ನೀವು ಈ ಕಪ್ಪು ಬಣ್ಣಗಳನ್ನು ಧಾರಣೆ ಮಾಡಬೇಡಿ. ಇನ್ನು ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಸನಾತನವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.